ಒಂದು ವಾರದಲ್ಲಿ ಲಕ್ಷ ಔಟ್ ಆಗಿದೆ ಬಗ್ಗೆ ಏನು ಸರ್ ಒಳ್ಳೆ ಹೆಮ್ಮೆ ಇದೆ ಏನಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಬರೀ ಪ್ಯಾನ್ ಇಂಡಿಯಾ ಮಾಡ್ದೇನೆ ಕರ್ನಾಟಕದಲ್ಲಿ ಇದ್ದು ಒಂದ್ ತರ ಡಿ ಬಸ್ ಗೆದ್ಬಿ ಗೆದ್ಬಿಟ್ರು ಅನ್ಕೊಂಡ್ಬಿಡ್ಬೇಕು ಏನಂದ್ರೆ ಪ್ಯಾನ್ ಇಂಡಿಯಾ ಯಾವ್ದು ಇಲ್ದೇ ಈ ಟೈಮಲ್ಲಿ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂದ್ಕೊಂಡು ಬಿಳ್ಕೊಂತಾ ಇರೋದು ಕನ್ನಡ ಎಲ್ಲಾ ಚಿತ್ರ ಮಂದಿರಗಳು ಏನಂದ್ರೆ ಎಲ್ಲ ಇಂಡಸ್ಟ್ರಿಗಳು ಬೆಳ್ಕೊತಾ ಇರೋದು ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೇಳಿ ಅಂತ ಟೈಮ್ ಅಲ್ಲಿ ಯಾವುದು ಪ್ಯಾನ್ ಬೇಡ ಯಾವ್ದು ಬೇಡ ಅಂತ ಹೇಳ್ಬಿಟ್ಟು ಬರೀ ಸಿಂಗಲ್ ಆಗಿ ಬಂದ್ಬಿಟ್ಟು ಒಂದ್ ನಮ್ಮ ಕನ್ನಡ ಇಂಡಸ್ಟ್ರಿನ ಒಂದು ರೇಂಜಿಗೆ ತಗೊಂಡೋಗಿರೋ ಒಂದು ಉದಾಹರಣೆ ಒಂದ್ ಒಳ್ಳೆ ನ್ಯೂಸ್ ಅನ್ಕೊಂತೀನಿ ಪ್ಯಾನ್ ಪ್ಯಾನ್ ಇಂಡಿಯಾ ಇಲ್ದೇನೆ ಮಾಡಿರೋ ಒಂದ್ ಐವತ್ತೆರಡು ಲಕ್ಷ ಟಿಕೆಟ್ ಸೊ ಇದ್ರ ಬಗ್ಗೆ ದಿನದಲ್ಲಿ ದಿನದಲ್ಲಿ ಒಳ್ಳೆ ಸುದ್ದಿ ಒಳ್ಳೆ ಖುಷಿ ಖುಷಿ ಪಡುವಂತ ವಿಚಾರ ಕನ್ನಡ ಇಂಡಸ್ಟ್ರಿಗೆ ನಮ್ಮ ಕರ್ನಾಟಕ ಫಿಲಂಗೆ ಹಾಗಾಗಿ ನಮ್ಮ ಕರ್ನಾಟಕ ಜನಗಳಿಗೆ ಒಂದು ಗುಡ್ ನ್ಯೂಸ್ ಅನ್ಕೊಂಡ್ ಅನ್ಕೊಂತಾನೆ ಹೇಳ್ಬೋದು ಒಳ್ಳೆದು ಒಳ್ಳೆ ಇನ್ನು ಪ್ಯಾನ್ ಇಂಡಿಯಾ ಏನಾದ್ರು ಆಗಿದ್ರೆ ಇನ್ನು ಹೈಲೈಟ್ ಆಗಿರೋದು ಅಂತ ನನ್ನ ಅರ್ಥ ನನ್ನ ಅಭಿಪ್ರಾಯ ಈಗ ಎಲ್ಲಾ ಸ್ಟೇಟ್ ಅಲ್ಲೂ ಮೂವಿ ಹೇಳ್ತಿದ್ದಾರೆ ಕೊಡ್ಬೇಕು ಒಳ್ಳೆ ಸ್ಟೋರಿ ಇದೆ ಗುಡ್ ಸ್ಟೋರಿ ಯಾವುದೇ ಕಾರಣಕ್ಕೂ ಇದಿಲ್ಲ ಮೋಸ ಅಂತ ಇಲ್ಲ ಒಂದ್ ವೇಳೆ ಇವರೇ ಬಿಟ್ರು ಒಳ್ಳೇದಿದೆ ಇಲ್ಲಾಂದ್ರೆ ಅವ್ರಿಗೆ ಸ್ಟೋರಿ ಕೊಟ್ಟರು ಒಳ್ಳೇದೇ ಇದೆ ಅದ್ರ ಬಗ್ಗೆ ನಾನ್ ಏನು ಮಾತಿಲ್ಲ ಯಾಕಂದ್ರೆ ಆಗ್ಲಿ ಒಳ್ಳೇದು ನಮ್ ಕನ್ನಡ ಇಂಡಸ್ಟ್ರಿ ಬೆಳೆದ್ರೆ ನಮ್ಗೂ ಸಂತೋಷನೇ ಅಲ್ವಾ ನಮಗೂ ಇನ್ನೂ ಖುಷಿ ತರುವಂತ ವಿಷಯ ನಮ್ ಕನ್ನಡ ಇಂಡಸ್ಟ್ರಿ ದುಬೈ ಅಲ್ಲಿ ಇಲ್ಲಿ ಆಳು ಮೂಳು ಎಲ್ಲಾ ಕಡೆ ಬೆಳೆದ್ರೆ ನಮ್ಗೊಂಥರ ಸಂತೋಷದ ವಿಷಯನೇ ದುಬೈಲೆಲ್ಲ ಇನ್ನೂ ಹೆಚ್ಚಿಗೆ ಹೋಗ್ಬೇಕು ಅಂತ ನನ್ನ ಆಸೆ ಎಲ್ಲಾ ಫಾರಿನ್ ಫಾರಿನ್ ಯಾವ್ಯಾವ ಕಂಟ್ರಿ ಇದೆಯೋ ಎಲ್ಲಾ ಕಡೆ ಹೋಗಿ ಒಂದು ಒಳ್ಳೆ ರೆಕಾರ್ಡ್ ಮಾಡ್ಲಿ ಅಂತ ಡಿ ಬಾಸ್ ಡಿ ಬಾಸ್ ಅವ್ರದ್ದು ಇದಾಗ್ಬಿಟ್ಟು ನಾನು ಹೇಳ್ತಾ ಇರೋದು ಅವ್ರ ಅಭಿಮಾನಿ ಅಲ್ಲ ಬಟ್ ಆದ್ರೂ ಒಂದು ಒಳ್ಳೆ ಅಭಿಪ್ರಾಯ ಏನಂದ್ರೆ ಕನ್ನಡ ಟೋಟಲ್ ಹೇಳಕ್ ಇಷ್ಟಪಡ್ತೀರ ಕಾಟೆರ ಬಗ್ಗೆ ಒಳ್ಳೆ ಮೂವಿ ಇದೆ ಒಳ್ಳೆ ಸ್ಕ್ರಿಪ್ಟು ಒಳ್ಳೆ ಸ್ಟೋರಿ ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ಆಮೇಲೆ ಪ್ರೊಡ್ಯೂಸರ್ ಎಲ್ಲ ಒಳ್ಳೆ ರೀತಿಯಿಂದ ಮಾಡ್ಕೊಂಡು ಹೋಗೋರೆ ಒಳ್ಳೇದಾಗ್ಲಿ ಎಲ್ಲ ಚಿತ್ರತಂಡಕ್ಕೆ ಅಭಿಪ್ರಾಯ ಏನಿದೆ ಅದನ್ನ ಮಾತ್ರ ನಾನು ವ್ಯಕ್ತಪಡಿಸ್ತಾ ಇರೋದು ಆದ್ರೂ ಒಂಥರ ಸಂತೋಷ ಇದೆ ಯಾಕಂದ್ರೆ ಮೂರ್ನಾಲ್ಕ ಫಿಲಮ್ ಗಳಿಂದ ದರ್ಶನ್ ಅವ್ರಿಗೆ ಒಂಥರ ಕ್ರೇಜ್ ಕಮ್ಮಿ ಆಗ್ಬಿಟ್ಟಿತ್ತು ಇದರಿಂದ ಹೈಲೈಟ್ ಆಯ್ತು ತುಂಬಾ ಹೈಲೈಟ್ ಆಗಿದೆ ಅದೊಂದು ಖುಷಿ ನನಗೆ ಖುಷಿ ಆಗಿರೋ ವಿಷಯ